ಹೊರಗುತ್ತಿಗೆ ಅವಧಿ ಮುಗಿದರೂ ಅನಧಿಕೃತವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ರಿಮ್ಸ್ ಶ್ರದ್ಧಾಂಜಲಿ ವಾಹನ ಚಾಲಕನನ್ನು ಸೇವೆಯಿಂದ ತಕ್ಷಣ ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಾಮಾಜಿಕ ಹೋರಾಟಗಾರ ಅಂಬಾಜಿರಾವ್ ಮೈದರ್ಕರ್ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸ್ವಾಯತ್ತತೆ ಸಂಸ್ಥೆ ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಮೃತದೇಹ ಸಾಗಣೆಗೆ ಬಳಸಲಾಗುವ ಶ್ರದ್ಧಾಂಜಲಿ ವಾಹನವು ಸಾರ್ವಜನಿಕರಿಗೆ ಉಚಿತ ಸೇವೆ ನೀಡಬೇಕಾದ ಅತ್ಯಂತ ಸಂವೇದನಾಶೀಲ ಸೇವೆಯಾಗಿದೆ. ಆದರೆ ದುರದೃಷ್ಟವಶಾತ್ ಈ ವಾಹನದ ಚಾಲಕನಾದ ಅಬ್ದುಲ್ ಮತೀನ್ ಎಂಬ ವ್ಯಕ್ತಿಯ ಈ ಸೇವೆಯನ್ನು ದುರುಪಯೋಗಪಡಿಸಿಕೊಂಡು ಸಾರ್ವಜನಿಕರಿಂದ ಅಕ್ರಮವಾಗಿ ಹಣ ವಸೂಲಿ ಮಾಡುತ್ತಿದ್ದಾನೆ ಎಂದು ಆರೋಪಿಸಿದರು. ಈತನು ಎಂಆರ್ಸಿ ಸಂಸ್ಥೆ ಮೂಲಕ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಗೊಂಡಿದ್ದು, ಆಗಸ್ಟ್ ಮೂವತ್ತರಂದು ಸದರಿ ಗುತ್ತಿಗೆ ಅವಧಿ ಸಂಪೂರ್ಣ ಮುಕ್ತಾಯಗೊಂಡಿದೆ. ಗುತ್ತಿಗೆ ನವೀಕರಣವಾಗುವವರೆಗೆ ಕೆಲಸ ನಿರ್ವಹಿಸಬಾರದು ಎಂದು ಸಂಸ್ಥೆಯೇ ಸ್ಪಷ್ಟ ಸೂಚನೆ ನೀಡಿದ್ದರೂ ಸಹ ಈತನು ಯಾವುದೇ ಅಧಿಕೃತ ಆದೇಶವಿಲ್ಲದೆ ಇಂದಿಗೂ ಕರ್ತವ್ಯ ನಿರ್ವಹಿಸುತ್ತಿರುವುದು ಕಾನೂನು ಬಾಹಿರವಾಗಿದೆ ಎಂದರು. ಈ ಚಾಲಕನ ವಿರುದ್ಧ ಅನೇಕ ಲಿಖಿತ ದೂರುಗಳು, ಸಾರ್ವಜನಿಕರಿಂದ ಹಣ ಪಡೆದಿರುವ ದಾಖಲೆಗಳು ಹಾಗೂ ಈ ಕುರಿತು ಆಡಳಿತಕ್ಕೆ ಸಲ್ಲಿಸಿದ ಸ್ಪಷ್ಟ ಮನವಿಗಳು ಇದ್ದರೂ ರಿಮ್ಸ್ ಆಡಳಿತವು ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದೆ ಮೌನ ವಹಿಸಿರುವುದು ಗಂಭೀರ ಅನುಮಾನಗಳಿಗೆ ಎಡೆಮಾಡಿಕೊಡುತ್ತದೆ ಎಂದರು. ಗುತ್ತಿಗೆ ಅವಧಿ ಮುಗಿದ ವ್ಯಕ್ತಿಗೆ ಯಾರು ರಕ್ಷಣೆ ನೀಡುತ್ತಿದ್ದಾರೆ? ಯಾರ ಅನುಮತಿಯೊಂದಿಗೆ ಈತನು ಕೆಲಸ ಮಾಡುತ್ತಿದ್ದಾನೆ? ಇದು ಆಡಳಿತದ ನಿರ್ಲಕ್ಷ್ಯವೋ ಅಥವಾ ಒಳಜಾಣ ಬೆಂಬಲವೋ ಎಂದು ಪ್ರಶ್ನಿಸಿದರು. ಗುತ್ತಿಗೆ ಅವಧಿ ಮುಗಿದರೂ ಕರ್ತವ್ಯ ನಿರ್ವಹಿಸುತ್ತಿರುವ ಅಬ್ದುಲ್ ಮತೀನ್ನನ್ನು ತಕ್ಷಣವೇ ವಜಾಗೊಳಿಸಬೇಕು. ಸಾರ್ವಜನಿಕರಿಂದ ಅಕ್ರಮವಾಗಿ ಹಣ ವಸೂಲಿ ಮಾಡಿದ ಆರೋಪದ ಕುರಿತು ಕಾನೂನು ಕ್ರಮ ಕೈಗೊಳ್ಳಬೇಕು. ಈತನನ್ನು ಯಾವುದೇ ಕಾರಣಕ್ಕೂ ಮತ್ತೆ ಕೆಲಸಕ್ಕೆ ನಿಯೋಜಿಸಬಾರದು. ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ಪಾತ್ರದ ಮೇಲೂ ಉನ್ನತ ಮಟ್ಟದ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು. ಒಂದು ವೇಳೆ ಈ ವಿಷಯವನ್ನು ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ತೋರಿದರೆ ಈ ಪ್ರಕರಣವನ್ನು ವೈದ್ಯಕೀಯ ಶಿಕ್ಷಣ ಸಚಿವರು, ಆರೋಗ್ಯ ಇಲಾಖೆ ಮೇಲಾಧಿಕಾರಿಗಳು ಹಾಗೂ ಅಗತ್ಯವಿದ್ದಲ್ಲಿ ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆ ಮತ್ತು ಮಾನವ ಹಕ್ಕು ಆಯೋಗಕ್ಕೂ ದೂರು ನೀಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಸೂದ್ ಅಲಿ, ಕಿಶನ್ ಕುಮಾರ್, ಇಬ್ರಾಹಿಂ, ಅರ್ಷದ್ ಉಪಸ್ಥಿತರಿದ್ದರು.
ಆ, ಶ್ರದ್ಧಾಂಜಲಿ ವೆಹಿಕಲ್ಗೆ ಎಷ್ಟು ಶವಗಳು ಸಾಗಿಸಿದಿರಿ, ಅಮೌಂಟ್ ಎಷ್ಟಾಗಿದೆ ಅಂತ ಹಾಕಿದ್ವಿ ಸರ್. ಅಸಲು ಲಾಗ್ಬುಕ್ಕೇ ಇಲ್ಲ. ಇನ್ನೊಂದೇನಂದ್ರೆ, ಯಾಕೆ ಲಾಗ್ಬುಕ್ ಇಲ್ಲ ಅಂದ್ರೆ, ಬಟ್ ಇಂಡೆಂಟ್ ಆರ್ಡರ್ ಕೂಡ ಆಗಿದ್ದಾರೆ, ಅಮೌಂಟ್ ಸ್ಯಾಂಕ್ಷನ್.
ಆಗಿದೆ, ಗಾಡಿ ರಿಪೇರಿಗೋಸ್ಕರ ಆಗಿದೆ, ಗಾಡಿ ಸರ್ವಿಸ್ಗೋಸ್ಕರ ಆಗಿದೆ, ಎಲ್ಲದಕ್ಕೂ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಬಟ್ ಗಾಡಿ ಇಲ್ಲ. ಗಾಡಿ ಬ್ರೇಕ್ ಡೌನ್ ಆಗಿ ಅಲ್ಲೇ ಡಿ ಎಚ್ ಆಫೀಸಲ್ಲಿ ಮೂಲೆ ಬಿದ್ದಿತ್ತು. ಆ ಸಂಪೂರ್ಣ ಗಾಡಿನೇ ಹಾಳಾಗ್ಬಿಟ್ಟಿತ್ತು ಸರ್, ಚಾಲೂನೇ ಆಗ್ತಿದ್ದಿಲ್ಲ. ಅಂತ ಚಾಲು ಆಗಲಾರ್ದ ಗಾಡಿಗೆ ಮೂರು ವರ್ಷ ದುಡ್ಡು ತಿಂದಿದ್ದಾರೆ ಡಿ ಎಚ್ ಆಫೀಸ್. ಜಿಲ್ಲಾ ಆರೋಗ್ಯ ಇಲಾಖೆ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನೀವು ಕೇಳ್ಬೋದು, ಲಾಗ್ ಬುಕ್ ಅಂತ ಹೇಳಿ. ಲಾಗ್ ಬುಕ್ ಇಲ್ಲ ಅವರು. ಬಟ್ ಬಿಲ್ಗಳು ಅವ, ಬಿಲ್ಗಳು ಅವ. ಎಷ್ಟೆಷ್ಟು ಸ್ಯಾಂಕ್ಷನ್ ಆಗ್ಯಾವ, ಎಷ್ಟು ಡೀಸೆಲ್ ಹಾಕ್ಸ್ಯಾರ. ಇಲ್ಲ, ಇವರಿಗೆ ಸ್ವಲ್ಪ ಮಾನ ಇರಬೇಕು, ಮರ್ಯಾದೆ ಇರ್ಬೇಕು ಸರ್. ಮಾನವೀಯತೆ ಇಲ್ಲ ಈ ಅಧಿಕಾರಿಗಳಿಗಾಗ್ಲಿ.
ಯಾರಿಗೆ? ಲಾಗ್ ಬುಕ್ ಅಲ್ಲಿ ವೆಹಿಕಲ್ ನಂಬರ್ ಇರಲ್ವಾ?
ಇಲ್ಲ. ಹಾ ಸರ್, ಇದೆ ಇದೆ ಸರ್, ಕೊಡ್ತೀನಿ.
ಲಾಗ್ ಬುಕ್ ಅಲ್ಲಿ ವೆಹಿಕಲ್ ನಂಬರ್ ಇರಲ್ವಾ? ಆ ವೆಹಿಕಲ್ ಬಗ್ಗೆ ಏನಾದ್ರು?
ವೆಹಿಕಲ್ ನಂಬರ್ ಕೊಡ್ತೀನಿ ಕೊಡ್ತೀನಿ ಸರ್, ವೆಹಿಕಲ್ ನಂಬರ್ ಇದೆ. ಇವರಿಗೆ ಹೆಂಗಿದೆ ಸರ್, ಇದ್ದಿದ್ದು ಲೂಟಿ ಮಾಡ್ತಾ ಎಲ್ಲರಿಗೂ ಗೊತ್ತು, ರಿಮ್ಸ್ ಆಗಲಿ, ಡಿ ಎಚ್ ಆಫೀಸ್ ಆಗಲಿ. ಬಟ್ ಈ ಶವದ ಮೇಲೇನೂ ಲೂಟಿ ಮಾಡ್ತಾರಲ್ಲ, ಇವರಿಗೆ ಸ್ವಲ್ಪ ಮಾನವೀಯತೆ. ಇನ್ನೊಂದು ಎರಡು ಮೂರು ಆಂಬುಲೆನ್ಸ್ ತಗೊಂಡಿದ್ದಾರೆ. ಈಗ ಎಕ್ಸಾಂಪಲ್, ಒಂದು ಸರ್ಕಾರದ ಗಾಡಿ ಏನಾದರೂ ಬೇರೆ ಆ, ಶವ ಏನಾದ್ರು ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಒಂದು ನಂಬರ್ ಅದನ್ನೇ ಇರುತ್ತೆ. ಅದಕ್ಕೆ ಫೋನ್ ಮಾಡಿದಾಗ ಬೇರೆ ನಂಬರ್ ಕೊಡಬೇಕು. ಈ ಒಂದು ವರ್ಷದಿಂದ ಪ್ರೈವೇಟ್ ಆಂಬುಲೆನ್ಸ್ ಅವರು ಯಾರಿಗೂ ಫೋನ್ ಮಾಡಂಗಿಲ್ಲ, ತಂದೆ ಗಾಡಿ. ಅದನ್ನು ರೆಕಾರ್ಡ್ ಇದೆ ಸರ್. ಅದು ತನ್ನ ಒಂದು ಎರಡು ವಾಹನಗಳು ಇಟ್ಟಿದ್ದಾನೆ. ಮತ್ತೆ ಅದ್ರ ಜೊತೆ ಒಂದು ಒಂದು ರೀತಿ ಹೆಂಗ್ ಮಾಡಿದ್ದಾರೆ ಅಂದ್ರೆ ಸರ್, ಒಂದು ಟಮ್ ಟಮ್ ತಗೊಂಡಿದ್ದಾರೆ. ಅದು ಬಾಡಿ ಇಡ್ತಾರಲ್ಲ ಸರ್, ಅದು ಆ ಮಷೀನ್ ಇಟ್ಕೊಂಡಿದ್ದಾರೆ. ಆ ಟೋಟಲ್ ಅವರಿಗೆ ಯಾರು ಯಾರ್ದಾದ್ರು ತೀರ್ಕೊಂಡ್ರೆ ಸೀದಾ ಮೆಂಬರ್ಸಿಗೆ ಹೋಗಿ, ಸರ್, ಎಲ್ಲ ನಾವೇ ಮಾಡ್ತೀವಿ, ಆಂಬುಲೆನ್ಸ್ ನಮ್ಮದೇ ಆದ ಮಷೀನ್ ಅದೇ, ಮತ್ತೆ ಟಮ್ ಟಮ್ ಇದೆ, ಎಲ್ಲ ಗುತ್ತಿಗೆ ತಗೊಂಡು ಹತ್ತು ಸಾವಿರ ರೂಪಾಯಿ ಮಾತಾಡ್ತಾರೆ. ಅವೆಲ್ಲ ರೆಕಾರ್ಡಿಂಗ್ ಇದೆ ಸರ್.
ಅಲ್ಲ ಅಂಬಾಜಿ, ಅದು ವೆಹಿಕಲ್ ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡ್ತಾನ, ತನ್ನ ಸ್ವಂತದ?
ಗೌರ್ಮೆಂಟ್ ವೆಹಿಕಲ್, ಗೌರ್ಮೆಂಟ್ ಸರ್, ಅದು ಕರ್ನಾಟಕ ಸರ್ಕಾರ ಅಂತ ಅದು.
ಅಲ್ಲ ಅಬ್ದುಲ್, ಈಗ ಅಬ್ದುಲ್ ರಿನ್ಯೂವಲ್ ಮಾಡ್ಸ್ಕೊಂತಾರಲ್ಲ, ರಿನ್ಯೂವಲ್ ಮಾಡಿಸ್ಕೊಂತಾರಲ್ಲ.
ಇಲಾಖೆ ವತಿ ಇಲಾಖೆ ವತಿಯಿಂದ ಆಗಿದೆ ಸರ್ ಟೆಂಡರ್. ಇಲ್ಲ, ರಿನ್ಯೂವಲ್ ಆಗಿಲ್ಲ ಸರ್. ಇಲ್ಲ, ರಿನ್ಯೂವಲ್ ಆಗಿಲ್ಲ ಅಂತೇಳಿ ಒಂದು ಡಿ ಅವರು ಅಲ್ಲಿ ಹೋಗಿ ಎಂ ಎಸ್ ಅವ್ರು ಕೇಳಿದ್ರು, ಇಲ್ಲ ಸರ್, ಇನ್ನೂ ಟೆಂಡರ್ ಆಗಿಲ್ಲ ಅಂತ ಹೇಳಿದ್ರು. ಡಿ ಎಚ್ ಅವ್ರು ಕೇಳಿದ್ರು, ಇಲ್ಲ, ಹಂಗೆ ನಡೆಸ್ತಾ ಇದ್ದಾರೆ. ಸೊ ಅಕ್ರಮವಾಗಿ ಹೆಂಗೆ ಪರ್ಮಿಷನ್ ಕೊಟ್ರಿ ನೀವು?